ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ದೇಶದ ಮೊದಲ ಮಹಿಳಾ ಪ್ರಧಾನಿ, ಉಕ್ಕಿನ ಮಹಿಳೆ ಎಂದೇ ಹೆಸರುವಾಸಿಯಾದ, ಬಡವರ ಬಗ್ಗೆ ಅಪಾರ ಕಾಳಜಿ ಇದ್ದಂತಹ ಇಂದಿರಾ ಗಾಂಧೀಜಿಯವರ ಹುಟ್ಟುಹಬ್ಬ ಆಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ಎಂಎನ್ ಸುಬ್ರಹ್ಮಣ್ಯ, ಪಂಚಾಯತ್ ರಾಜ್ ವ್ಯವಸ್ಥೆಯ ಅಧ್ಯಕ್ಷರಾದ ವಿನೋದ ನಾಯ್ಕ್ ಕರ್ಕಿ, ತಾಲೂಕಾ ಸೆಲ್ಗಳ ಅಧ್ಯಕ್ಷರಾದ ಮೋಹನಾಚಾರಿ, ಕೃಷ್ಣ ಹರಿಜನ್, ಜಕರಿಯಾ ಶೇಖ್, ನವೀನ್ ಪಟ್ಗಾರ್, ಮಂಜುಳಾ ನಾಯ್ಕ್, ಪುಷ್ಪಾ ನಾಯ್ಕ್, ಗ್ಯಾರಂಟಿ ಕಮಿಟಿಯ ಸದಸ್ಯರಾದ ಜೈನವಿ, ಬ್ಲಾಕ್ ಉಪಾಧ್ಯಕ್ಷರಾದ ಮಂಜುನಾಥ್ ಗೌಡ, ಕೇಶವ ಮೇಸ್ತಾ, ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಕಲ್ಪನಾ ಹಾಗೂ ಬ್ಲಾಕ್ ಕಾರ್ಯದರ್ಶಿಗಳಾದ ಮಂಜುನಾಥ್ ಶಾನ್ಬಾಗ್, ಪ್ರಶಾಂತ್ ನಾಯ್ಕ್, ವಾಸಿಂ ಶೇಖ್, ಶ್ರೀಕಾಂತ್ ಮೇಸ್ತಾ, ರಾಘವೇಂದ್ರ ಭಂಡಾರಿ, ಕಿರಣ್ ಭಂಡಾರಿ, ಅಭಿಷೇಕ್ ತಾಂಡೇಲ್, ಹರಿಶ್ಚಂದ್ರ ನಾಯ್ಕ್, ಜ್ಯೋತಿ ಮಹಾಲೆ, ಕಾಂಗ್ರೆಸ್ ಮುಖಂಡರಾದ ಸುಧಾ ನಾಯ್ಕ್, ದೀಪಕ್ ನಾಯ್ಕ್, ಸಂಶೀರ್ ಶೇಖ್, ಕೆಎಂ ನಾಯ್ಕ್, ಕೃಷ್ಣ ಅಂಬಿಗ, ವಿನಾಯಕ್ ಮುಕ್ರಿ, ಗಣೇಶಾಚಾರಿ, ವೆಂಕಟ್ ಮುಕ್ರಿ, ಮೊಹಮ್ಮದ್ ಖತರ್, ಮನ್ಸೂರ್ ಸೈಯದ್ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾನು ಇಂದಿರಾ ಗಾಂಧೀಜಿಯವರ ಬಗ್ಗೆ ಹೇಳುವುದಾದರೆ, 1917 ನವೆಂಬರ್ 19ರಂದು ಇಂದಿರಾ ಗಾಂಧಿಯವರು ಜವಾಹರ್ಲಾಲ್ ನೆಹರು ಹಾಗೂ ಕಮಲಾ ನೆಹರು ಅವರಿಗೆ ಪುತ್ರಿಯಾಗಿ ಜನಿಸ್ತಾರೆ. ಇವರು ಜವಾಹರ್ಲಾಲ್ ನೆಹರು ಅವರ ದಂಪತಿಗಳಿಗೆ ಏಕೈಕ ಪುತ್ರಿ. ಅವರು ತಮ್ಮ 25ನೇ ವಯಸ್ಸಿನಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟದ ಚಳವಳಿಯಲ್ಲಿ ಭಾಗವಹಿಸಿ ಆ ಸಮಯದಲ್ಲಿ ಫಿರೋಜ್ ಗಾಂಧಿಯವರನ್ನು ಇವರು ಮದುವೆ ಆಗ್ತಾರೆ. ಆ ಸಮಯದಲ್ಲಿ ಫಿರೋಜ್ ಗಾಂಧಿಯವರ ಜೊತೆಗೆ ಇವರು ಜೈಲುವಾಸ ಅನುಭವಿಸುವ ಪರಿಸ್ಥಿತಿ ಬರ್ತದೆ. 8 ತಿಂಗಳ ಕಾಲ ಇವರು ಜೈಲಿನಲ್ಲಿ ಇರ್ತಾರೆ. ಅದರ ನಂತರ ನಮ್ಮ ದೇಶಕ್ಕೆ 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕುತ್ತದೆ. ಆಗ ಅವರ ತಂದೆ ಜವಾಹರ್ಲಾಲ್ ನೆಹರು ಅವರು ನಮ್ಮ ದೇಶದ ಪ್ರಧಾನಿ ಆಗ್ತಾರೆ. ಇವರು ನಮ್ಮ ಇಂದಿರಾ ಗಾಂಧಿಯವರು ನಮ್ಮ ಜವಾಹರ್ಲಾಲ್ ನೆಹರು ಅವರಿಗೆ ಪರ್ಸನಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವರಿಗೆ ರಾಜಕೀಯದ ಮೆಟ್ಟಿಲು ಏರಲಿಕ್ಕೆ ಏನು ಕಷ್ಟ ಆಗುವುದಿಲ್ಲ. ಯಾಕಂದರೆ ತಂದೆಯವರೇ ಪ್ರಧಾನಿ ಇರಬೇಕಾದ್ರೆ, ಅವರು ಅವರ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇರಬೇಕಾದ್ರೆ ಅವರಿಗೆ ಏನು ತೊಂದರೆ ಆಗುವುದಿಲ್ಲ. ಆದರೆ 1959ರಲ್ಲಿ ಇವರು ನಮ್ಮ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗ್ತಾರೆ. ತದನಂತರ 1964ರಲ್ಲಿ ನಮ್ಮ ಜವಾಹರ್ಲಾಲ್ ನೆಹರು ಅವರು ತೀರೋಗ್ತಾರೆ. ಆಗ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ಪ್ರಧಾನಿ ಆಗ್ತಾರೆ. ಆಗ ನಮ್ಮ ಇಂದಿರಾ ಗಾಂಧಿ ಅವರು ವಾರ್ತಾ ಸಚಿವರಾಗಿ ಕೂಡ ಕೆಲಸ ಮಾಡ್ತಾರೆ. 1966ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದೇಹಾಂತದ ನಂತರ ನಮ್ಮ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಪ್ರಧಾನಿ ಆಗ್ತಾರೆ. ಆದರೆ ಅವರು ಸತತ ಮೂರು ಸಲ, ಅಂದರೆ ಸತತ ಅಲ್ಲ, ಮೂರು ಸಲ ನಮ್ಮ ದೇಶಕ್ಕೆ ಪ್ರಧಾನಿ ಆಗ್ತಾರೆ. 16 ವರ್ಷಗಳ ಕಾಲ, ಅಂದರೆ ನಮ್ಮ ದೇಶವನ್ನು ಆಳಿದ ಎರಡನೇ ಪ್ರಧಾನಿ, ಅತಿ ಹೆಚ್ಚು ಕಾಲ ಆಳಿದ ಎರಡನೇ ಪ್ರಧಾನಿ. ಹಾಗಾಗಿ ತದನಂತರ 1900 66ರಲ್ಲಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದೇಹಾಂತವಾಗ್ತದೆ. ಆಗ ನಮ್ಮ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡ್ತಾರೆ. ಅವರಿಗೆ ಅಷ್ಟು ಸುಲಭದ ಮಾತು ಇರಲಿಲ್ಲ ಆವಾಗ. ಯಾಕೆ ಕೇಳಿದ್ರೆ ಅವರನ್ನ ಗೂಂಗಿ ಗುಡಿಯ ಅಂತ ಕರಿತಾ ಇದ್ರು. ಅವರು ಫಸ್ಟ್ ಪ್ರಧಾನಿ ಆದಾಗ, ಅಂದ್ರೆ ಮೂಕಿ ಗೊಂಬೆ ಅಂತ ಕೂಡ ಕರಿತಾ ಇದ್ರು ಅವರನ್ನು. ಅವರು ತಮ್ಮ ಒಂದು ಸಾಮರ್ಥ್ಯದಿಂದ ಮತ್ತೆ ಒಂದು ದಿಟ್ಟ ನಿರ್ಧಾರದಿಂದ ಅವರು ದೇಶಕ್ಕಾಗಿ ಏನೇನು ಮಾಡಬೇಕು ಅಂತೇಳಿ ತೋರಿಸಿ ಅವರು ಐರನ್ ಲೇಡಿ ಅಂತ ಬಿರುದನ್ನು ಪಡೆದುಕೊಂಡು, ಅಂದ್ರೆ ನಮ್ಮ ಉಕ್ಕಿನ ಮಹಿಳೆ ಅಂತ ಬಿರುದನ್ನು ಕೂಡ ಪಡೆದಂಥವ್ರು. ತದನಂತರ ಅವರು ನಮ್ಮ ದೇಶಕ್ಕಾಗಿ ಏನೆಲ್ಲ ಮಾಡಿದ್ದಾರೆ ಅಂದ್ರೆ 14 ಬ್ಯಾಂಕ್ಗಳನ್ನ ಆ ಸಮಯದಲ್ಲಿ ರಾಷ್ಟ್ರೀಕರಣ ಮಾಡ್ತಾರೆ. ಎಲ್ಲ ಬ್ಯಾಂಕ್ಗಳು ಉಳ್ಳವರ ಕೈಯಲ್ಲಿ. ಅವರು 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದಾಗ ನಮ್ಮ ದೇಶದಲ್ಲಿ ಆವಾಗಿದ್ದ ಕೇವಲ 500 ಬ್ಯಾಂಕ್ಗಳು, ಆದರೆ 800% ಬ್ಯಾಂಕಿನ ಸಂಖ್ಯೆಯಲ್ಲಿ ಹೆಚ್ಚಾಯಿತು. ಅಂದರೆ ಹಳ್ಳಿ ಹಳ್ಳಿಗಳಲ್ಲಿ ಬ್ಯಾಂಕ್ ಆಯಿತು, ಬಡವರಿಗೆ ರೈತರಿಗೆ ಸಾಲ ಸಿಕ್ತು, ನಮ್ಮ ದೇಶ ಅಭಿವೃದ್ಧಿ ಪಥದ ಹತ್ರ ಹೋಯಿತು. 11,000% ಜನರಿಗೆ ಇದರಿಂದ ಉಪಯೋಗ ಆಯಿತು. ತದನಂತರ ಇನ್ನೊಂದು ಒಂದು ದೊಡ್ಡ ನಿರ್ಧಾರ ಅಂದರೆ ನಮ್ಮ ಸರ್ ಹೇಳಿದ್ದಾರೆ, ಸುಬ್ರಹ್ಮಣ್ಯ ಸರ್ ಮತ್ತೆ ವಿನೋದ್ ನಾಯ್ಕ ಅವರು ಹೇಳಿದ್ದಾರೆ, ಯಾವುದು ಉಳುವನೆ ಒಡೆಯ. ಆ ಉಳುವನೆ ಒಡೆಯ ಕಾಯ್ದೆ ಬಂದಾಗ ನಮ್ಮ ದೇಶದ ರೈತರ ಹತ್ರ ಒಂದೇ ಒಂದು ತುಂಡು ಭೂಮಿನೂ ಇರಲಿಲ್ಲ, ಎಲ್ಲ ಉಳ್ಳವರ ಹತ್ರ ಇತ್ತು. ಅಂದ್ರೆ ಜೀತದ ಆಳಾಗಿ ದುಡಿಬೇಕಿತ್ತು, ಆ ದುಡಿದಂಥ ಧಾನ್ಯವನ್ನ ಅವರಿಗೆ ಕೊಡಬೇಕಿತ್ತು ಅಂತ ಪರಿಸ್ಥಿತಿ ಇತ್ತು. ಆವಾಗ ಅವರು ಒಂದು ನಿರ್ಧಾರ ತಗೊಂಡು ಉಳಿಯವನೇ ಒಡೆಯ ಅಂತೇಳಿ ಕಾಯ್ದೆ ಮಾಡಿ ಅವರಿಗೆ ಈ ಭೂಮಿಯನ್ನ ಸಿಗುವ ಹಾಗೆ ಮಾಡಿದ್ರು.